ಮಕ್ಕಳ ದಾಹ ನೀಗಿಸಲು ಮುಂದಾದಂತ ಮಹಿಳೆಗೆ ಅಧಿಕಾರಿಗಳಿಂದ ತಡೆ. ಅಂಗನವಾಡಿ ಮಕ್ಕಳಿಗಾಗಿ ಬಾವಿ ತೋಡೋಕೆ ಒಬ್ಬರು ಮಹಿಳೆ ಸ್ವಯಂ ಪ್ರೇರಿತರಾಗಿ ರೆಡಿಯಾಗಿದ್ರು. ಅದನ್ನ ಶುರು ಕೆಲಸ ಕೂಡ ಮಾಡ್ತಾ ಇದ್ರು. Uttara Kannada ಶಿರಸಿಯ Ganesh Nagar ನಿವಾಸಿ ಗೌರಿ ಅನ್ನೋರು ಅನುಮತಿ ಪಡೆದು 20 ಅಡಿಗೂ ಹೆಚ್ಚು ಆಳ ತೋಡಿದಂತ ಗೌರಿ. ಆದರೆ ಈ ಒಂದು ಮಹತ್ ಕಾರ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಅಧಿಕಾರಿಗಳು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ವೀಣಾ ಶಿರ್ಸಿಕರ್ ಅಧಿಕಾರಿ ಅಲ್ಲಿಗೆ ಬಂದಿದ್ದಾರೆ, ಅದನ್ನ ಅಡ್ಡಿಪಡಿಸಿದ್ದಾರೆ. ಜೀವ ಬಿಟ್ಟೇನು ಆದರೆ ಬಾವಿ ತೆಗೆಯೋದನ್ನ ನಿಲ್ಲಿಸೋದಿಲ್ಲ ಅಂತ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದಂತ ಗೌರಿ ನಾಯ್ಕ್. ನೀರಿನ ಸಮಸ್ಯೆ ಇದ್ದಂಥ ಕಾರಣ ಮಕ್ಕಳಿಗೆ ಕುಡಿಯುವಂಥ ನೀರಿನ ಸಮಸ್ಯೆ ಇತ್ತು, ಕುಡಿಯುವ ನೀರಿನದ್ದು. ಮಕ್ಕಳ ದಾಹವನ್ನು ನೀಗಿಸೋದಕ್ಕೆ ಮಹಿಳೆಯೊಬ್ಬರು ಮುಂದಾಗ್ತಾರೆ, ತಾವೇ ಒಂದು ಬಾವಿಯನ್ನು ತೋಡೋಕೆ ಮುಂದಾಗ್ತಾರೆ. ಸೊ ಅಲ್ಲಿ ಪರ್ಮಿಷನ್ ಕೂಡ ಪಡೆದಿರ್ತಾರೆ. ಅಧಿಕಾರಿಗಳ ವಿರುದ್ಧ ಈಗ ಆಕ್ರೋಶ ಹೊರಹಾಕ್ತಿದ್ದಾರೆ. ಕುಡಿಯುವ ನೀರಿನ ಸಮಸ್ಯೆಯನ್ನು ನೀಗಿಸೋದಕ್ಕೆ ಏಕಾಂಗಿಯಾಗಿ ಬಾವಿ ತೆಗಿತಿದ್ದಂಥ 55 ವರ್ಷದ ಮಹಿಳೆ ಗೌರಿ
ದಾಸಪ್ಪ ಸಮಗ್ರ ಕೃಷಿ ಮಾಡಿ 2 ಎಕರೆಗೆ 10 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನಾಯ್ಕ್. Uttara Kannada ಜಿಲ್ಲೆಯ Sirsi ಬಳಿಯ ಗಣೇಶ್ ನಗರದಲ್ಲಿರುವಂಥ ಅಂಗನವಾಡಿ ಕೇಂದ್ರ. ಕಳೆದ 20 ದಿನಗಳಿಂದ 30 ಅಡಿ ಬಾವಿ ತೆಗೆದಿದ್ದೇನೆ. ನಿನ್ನೆ ಸಾಯಂಕಾಲ 6 ಗಂಟೆವರೆಗೆ ಬಾವಿಯನ್ನು ತೋಡಿದ್ದೇನೆ. ಅಲ್ಲಿ ನಿನ್ನೆ ನಾನು ಮನೆಗೆ ಹೋದ ಬಳಿಕ ಅಧಿಕಾರಿಗಳು ಬಂದು ಹಲಗೆಯಿಂದ ಬಾವಿಯನ್ನು ಮುಚ್ಚಿಸಿದ್ದಾರೆ. ಇನ್ನು 4-5 ದಿನ ಆಗಿದ್ರೆ, ಇನ್ನೂ ಸ್ವಲ್ಪ ಮಣ್ಣು ತೋಡಿದ್ರೆ ನೀರು ಬರ್ತಾ ಇತ್ತು. ನಾನು ಸಮಾಜಕ್ಕೆ ನನ್ನಿಂದ ಸೇವೆ ಆಗಲಿ ಅಂತ ಉದ್ದೇಶದಿಂದ ಮಾಡಿರೋದು, ನಾನು ಯಾರದನ್ನು ಹಣ ಕೇಳಿಲ್ಲ, ಸನ್ಮಾನ ಕೇಳಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಇದೇ ಒಂದು ಬಾವಿಯನ್ನ ಕಷ್ಟಪಟ್ಟು ಏನು ಗೌರಿ ನಾಯಕ್ ಅವರು ಆ ಬಾವಿಯನ್ನ ತೋಡಿದ್ರು. ಅಷ್ಟು ಸುಲಭ ಇಲ್ಲ, ಯಾಕಂದ್ರೆ ಮಣ್ಣನ್ನು ಅಗೆದು ಮತ್ತೆ ಅದನ್ನು ಹೊತ್ತು ಮೇಲ್ ತಂದು ಹಾಕಿದ್ರು. ಇದಕ್ಕೆ ಈಗ ಹಲಗೆ ಹಾಕಿ ಮುಚ್ಚಿದ್ದಾರೆ ನೋಡಿ ಇಲ್ಲಿ. ಒಂದು ಅವರೂ ಮಾಡಲ್ಲ, ಯಾರಾದರೂ ಮಾಡಿದ್ರೆ ಅದಕ್ಕೆ ಹಲಗೆ ಮುಚ್ಚೋದ್ರಲ್ಲಿ ಬಹಳ ಅಲರ್ಟ್ ಎಕ್ಸ್ಪರ್ಟ್ಗಳಾಗಿರ್ತಾರೆ ಇವರು. ಹೌದು, ಒಂದಿರ್ಬೋದು, ಮೇ ಬಿ ಯಾರಾದರೂ ಬಂದು ಬೀಳ್ತಾರೆ. ಕಳೆದ ಬಾರಿ ಹಿಂದೆ ಕೂಡ ನಾವು ನೋಡಿದ್ವಿ, ಸಣ್ಣ ಪುಟ್ಟ ಈ ಬೋರ್ವೆಲ್ ಅಂತ ಇದರಲ್ಲೇ ಇರ್ಬೋದು. ಬಟ್ ಇವನ್ ಇದಕ್ಕೆ ಅಡ್ಡಿಪಡಿಸ್ತಿದ್ದಾರೆ ಅಂತ ಗೌರಿ ನಾಯಕ್ ಅವರು ಅಲ್ಲಿ ಪ್ರಶ್ನೆ ಮಾಡ್ತಿರೋದು.
6 ಗಂಟೆ 6:15 ನಾ ಮನೆ ಹೋಗಿದ್ದೇನೆ. ಇವರು 6:30ಗೆ ಬಂದು ಇಷ್ಟು ಕೆಲಸ ಮಾಡಿಟ್ಟು ಹೋಗಾರೆ. ಇಲ್ಲಿ ಬೀಗ ಹಾಕಿ ತಹಸೀಲ್ದಾರರು ಇವರು ಕಳ್ಳರ ಥರ ಬಂದು ತಹಸೀಲ್ದಾರರು ಪೊಲೀಸರೆಲ್ಲ ಬಂದು ಅವ್ರ ಜೊತೆಗೆ ಅವರಿಗೊಂದು ಮತ್ತೆ ಕಾವಲು ಬೇಕಲ್ಲ ತಹಸೀಲ್ದಾರರಿಗೆ, ಅವ್ರು ಬಂದು ಇಲ್ಲಿ ಬೇಲಿ ಇದು ಚಾವಿ ಹಾಕಿ ಬೇಲಿ ಎಲ್ಲ ಕಟ್ಟಿ ಹಲಿಗೆ ಮುಚ್ಚೋಗಾರ ಬಾವಿಗೆ. ಅಧಿಕಾರಿಗಳದ್ದು ಅದೆಲ್ಲ ನಮ್ಗೆ ಹೇಗೆ ಗೊತ್ತಿರ್ತದೆ. ಆದರೆ PDO phone ಇದು PDOಗೆ ನೀವು ಕರೆಸ್ಬೇಕು. ಆ PDO ಅಲ್ಲಿ ಅಧ್ಯಕ್ಷ ಅವನು ಇದ್ನಲ್ಲ ಅವನು ಕರೆಸ್ಬೇಕು. ಯಾಕಂದರೆ PDO phone ಮಾಡಿ 4 ಗಂಟೆ 3:30 ಫೋನ್ ಮಾಡೋಣ ಅಕ್ಕೋರಿಗೆ. ಅಷ್ಟು ಕೆಳಗಿಳಿದವಳು ಮತ್ತೆ ಮೇಲೆ ಹತ್ತು ಬಂದು ಏನು ಕೇಳಿದ ಕೂಡಲೇ ನಿಮಗೆ ಸಾಹೇಬ್ರು ಫೋನ್ ಮಾಡಾರೆ, ಆರಾಮಿರ್ರಿ ನೀವು, ಮತ್ತು ಸಾವಕಾಶ ತೆಗೀರಿ ಅಂದಾರೆ. ಇದು ಮತ್ತೆ ಹಿಂದಿಂದ ಬೆನ್ನಿಗೆ ಚೂರಿ ಅಲ್ಲ ಇವರೆಲ್ಲ ಒಟ್ಟಾಕೊಂಡು ಸಾವಕಾಶ ಮಾಡ್ಲಿಕ್ಕೆ ಹೇಳಾರೆ ಸಾಹೇಬ್ರು ಅಂತ ಹೇಳಿ ಸಂಜೆ 7 ಗಂಟೆ ಅಂದ್ರೆ ಇಷ್ಟು ಮಾಡಿ ಹೋಗಿದ್ದಾರೆ. ಆ PDOರಿಗೂ ಕರ್ಸ್ರಿ. ಕೊಡೋದು ಬೇಡ ಅಂದ್ರೆ ನಾ ಮುಚ್ಚಕ್ಕೆ ಅವ್ರಿಗೆ ಕೊಡೋದಿಲ್ಲ, ತೆಗಿಯೋಕ್ಕೂ ಕೊಡೋದಿಲ್ಲ, ಮುಚ್ಚಕ್ಕೂ ಕೊಡೋದಿಲ್ಲ. ನನ್ನ ಜೀವ ಹೋಗ್ಬೇಕು ಇರಬೇಕು ಅಷ್ಟೇ. ಅವ್ರೀಗ ಬೇಕಂತಾನೆ ನಾಟಕ ಮಾಡೋಕೂತಾರೆ ಇಲ್ಲಿ ಇದ್ದಾರ್ದೆಲ್ಲ ಮಾತು ಕಟ್ಕೊಂಡು.
ಯಾರ್ಯಾರು ನಾಟಕ ಮಾಡೋಕತ್ತಾರೆ ಅಂತವ ಅದು ಮೊದಲು ಹೊರಗೆ ತೆಗಿಬೇಕು. ಏನು ಲಾಭ ಅದೇ ಅಂತೇಳಿ ನನಗೆ ನನ್ನ ಮನೆಗಾಗಿ ನಾ ಮಾಡ್ತಾ ಇದ್ದೇನೆ. ಏನೋ ಮಕ್ಕಳು ಕುಡೀಲಿ, ನೀರು ಇಲ್ದಿದ್ದಾರೆ ನಾ ಕೊಡ ಒಯ್ಲಿ ಅಂತ ಮಾಡ್ತಾ ಇದ್ದೇನೆ. ನನಗೇನು ಮೈ ಸೊಕ್ಕ, ನಮ್ಮ ಮಕ್ಕಳು ಬೈದ್ರು ನಾ ಕೇಳ್ದೆಯ ಇರಲಿ ಅಂತ ಏನೋ ಒಂದು ಮಾಡಿಡು, ಒಂದು ಶಾಶ್ವತವಾಗಿ ಇರ್ತದೆಯಲ್ಲ. ನೀವು ಎಲ್ಲೋ ಹೋಗಿ ನೀರು ತಗೋ ಬರ್ತಿರು ನಾಲ್ಕು ಮನೆ ದಾಟ್ಕೊಂಡು ಅಂತ ಮಾಡು.
ಎಸ್, ನಮ್ಮ ಪ್ರತಿನಿಧಿ ಸೂರಜ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಸೂರಜ್, ಒಬ್ಬ ಮಹಿಳೆ ಒಂದು ಬಾವಿಯನ್ನ ತೋಡುವಂಥದ್ದಿದೆಯಲ್ಲ, ಮಣ್ಣು ತೆಗೆದು ಮೇಲ್ ತಂದು ಹಾಕಿ ಅಷ್ಟು ಶ್ರಮ ಪಡೋದು ಅಷ್ಟು ಸುಲಭದ ವಿಚಾರ ಅಲ್ಲ. ಆದ್ರೆ ಇದನ್ನ ಯಾಕೆ ಅಧಿಕಾರಿಗಳು ಮುಚ್ಚಿದ್ದಾರೆ? ಒಂದು ಅವರು ಆ ಥರ ಮುಂದುವರಿಸಬಾರ್ದು ಅಂತಾನೋ, ಅಥವಾ ಯಾರಾದರೂ ಬೀಳ್ಬೋದು ಆ ಒಂದು ಕಾಳಜಿಯಿಂದಾನೋ ಪರ್ಮನೆಂಟ್ ಆಗಿ ಮುಚ್ಚಿದ್ದಾರೆ, ಕೆಲಸ ಮಾಡಲೇಬಾರ್ದು ಅಂತ?
ಅವಿನಾಶ್, ಏನಂದ್ರೆ Sirsi ನಗರದಲ್ಲಿರುವಂತಹ ಗಣೇಶ್ಪುರ ಏನಿದೆ, ಗಣೇಶ್ಪುರದಲ್ಲಿ ಅಂಗನವಾಡಿ ಕೇಂದ್ರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇತ್ತು. ಕುಡಿಯುವ ನೀರಿನ ಸಮಸ್ಯೆಯನ್ನ ಪರ್ಮನೆಂಟ್ ಆಗಿ ಪರಿಹರಿಸಬೇಕು ಎಂಬ ದೃಷ್ಟಿಯಿಂದ ಗೌರಿ ನಾಯಕ್ ಅವರು ಈ ಸಮಸ್ಯೆಗೆ ಪರಿಹಾರ ಸಿಗುತ್ತೆ, ಅಷ್ಟೇ ಅಲ್ಲದೆ ನನ್ನಿಂದ ಸಮಾಜಕ್ಕೆ ಒಂದೇನಾದ್ರೂ ಕೊಡುಗೆ ಸಿಗುತ್ತೆ ಎಂಬ ದೃಷ್ಟಿಯಿಂದ ಅವರು ಏಕಾಂಗಿಯಾಗಿ ಬಾವಿಯನ್ನು ತೆಗಿತಾ ಇದ್ರು. ಆ ಬಾವಿಯ ಓರ್ವ ಮಹಿಳೆ, 55 ವರ್ಷದ ಓರ್ವ ಮಹಿಳೆ ಏಕಾಂಗಿಯಾಗಿ ಬಾವಿ ತೆಗಿತಾ ಇದ್ದಾಳೆ, ಅಂಗನವಾಡಿ ಕೇಂದ್ರಕ್ಕೆ ನೀರು ಕೊಡ್ಲು ಎಂಬ ದೃಷ್ಟಿಯಿಂದ ಮಾಧ್ಯಮಗಳಲ್ಲಿ ಯಾವಾಗ ಸುದ್ದಿ ಪ್ರಸಾರ ಆಯಿತು. ಸುದ್ದಿ ಪ್ರಸಾರ ಆಗುತ್ತಿದ್ದಂತೆ ಇಲ್ಲಿರುವಂತಹ ಜಿಲ್ಲಾಡಳಿತ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಎಲ್ಲೋ ಒಂದು ಕಡೆಗೆ ಮುಜುಗರ ಸ್ಟಾರ್ಟ್ ಆಯಿತು. ಯಾಕಂದ್ರೆ ಓರ್ವ 55 ವರ್ಷದ ಓರ್ವ ಮಹಿಳೆ ಬಾವಿ ತೆಗೆದು ನಮ್ಮ ಇಲಾಖೆಗೆ ನೀರು ಕೊಡ್ತಾ ಇದ್ದಾಳೆ ಅಂದ್ರೆ ನಮ್ಗೆ ನೀರು ಕೊಡಕ್ ಆಗ್ತಾ ಇಲ್ವಾ ಎನ್ನುವಂತ ಒಂದು ಮುಜುಗರ ಸ್ಟಾರ್ಟ್ ಆಗಿದೆ. ಆ ಮುಜುಗರದಿಂದ ಹೇಗಾದರೂ ಮಾಡಿ ಇವಳು ಬಾವಿ ತೆಗೆಯುವುದನ್ನ ನಿಲ್ಲಿಸಬೇಕು ಎಂಬ ದೃಷ್ಟಿಯಿಂದ ಕಳೆದ ಒಂದು ವಾರದ ಹಿಂದೆನೆ ಇವರು ಅವಳ ಕೆಲಸಕ್ಕೆ ಬ್ರೇಕ್ ಹಾಕಲು ಪ್ರಯತ್ನ ಮಾಡಿದ್ರು. ಆದ್ರೆ ಆ ಸಂದರ್ಭದಲ್ಲಿ ಎಲ್ಲ ಅಧಿಕಾರಿಗಳಿಗೆ ಮತ್ತು ಇರುವಂತಹ ಜನಪ್ರತಿನಿಧಿಗಳಿಗೆ ಪ್ರಶ್ನೆ ಮಾಡಿದ ನಂತರ ಅಲ್ಲಿ ಅವಳಿಗೆ ಕಾರ್ಯವನ್ನು ಮುಂದುವರಿಸಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಮತ್ತೆ ಈಗ ನಿನ್ನೆ ಸಾಯಂಕಾಲ ಅಲ್ಲಿರುವಂತಹ ತಹಶೀಲ್ದಾರ್, Sirsi ತಹಶೀಲ್ದಾರ್ ಆಗಿರುವಂತಹ ಶ್ರೀಧರ್ ಅವರು ಮತ್ತೆ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ CDPO ಎಲ್ಲರೂ ಬಂದ್ಬಿಟ್ಟು ಅಲ್ಲಿರುವಂತಹ ಬಾವಿಯನ್ನ ಹಲಗೆಯಿಂದ ಮುಚ್ಚಿದ್ದಾರೆ. ಮತ್ತೆ ಅಲ್ಲಿ ಪೂರ್ತಿಯಾಗಿ ಬಾವಿ ಹತ್ರ ಗೌರಿ ನಾಯ್ಕ್ ಹೋಗಕ್ಕೆ ಆಗದ ರೀತಿಯಲ್ಲಿ ಪೂರ್ತಿಯಾಗಿ ಪ್ಯಾಕ್ ಮಾಡಿದ್ದಾರೆ. ಪೂರ್ತಿಯಾಗಿ ಪ್ಯಾಕ್ ಮಾಡಿರುವ ಹಿನ್ನೆಲೆಯಲ್ಲಿ ಗೌರಿ ನಾಯ್ಕ್ ಸಹಿತ ಬಹಳಷ್ಟು ಆಕ್ರೋಶಭರಿತರಾಗಿದ್ದಾರೆ. ಯಾಕಂದ್ರೆ ನಾನು ಈಗಾಗಲೇ 30 ಅಡಿಯನ್ನು ಬಾವಿ ತೆಗೆದಿದ್ದೀನಿ, ಇನ್ನೊಂದು 15ರಿಂದ 20 ಅಡಿ ಬಾವಿ ತೆಗೆದಿದ್ರೆ ನೀರು ಬರ್ತಿತ್ತು, ಸಮಾಜಕ್ಕೆ ಒಂದು ಒಳ್ಳೆ ನನ್ನಿಂದ ಒಂದು ಒಳ್ಳೆ ಕೆಲಸ ಆಗ್ತಿತ್ತು. ಆದ್ರೆ ಇವರು ಬೇಕಂತಾನೆ ಈ ತರ ಮಾಡ್ತಾ ಇದ್ದಾರೆ. ಅವ್ರು ಗೌರಿ ನಾಯ್ಕ್ ಹೇಳುವ ಪ್ರಕಾರ ನಾನು ಈಗಾಗಲೇ ಪರವಾನಗಿಯನ್ನು ಪಡೆದಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅಧಿಕಾರಿಗಳು ಅಂದ್ರೆ ನಿನ್ನೆ AC ಅವರಿಗೂ ಸಹಿತ ಕೇಳಿದಾಗ AC ಅವರು ಪರವಾನಗಿಯನ್ನು ಪಡೆದಿಲ್ಲ. ನಮ್ಮ ಸಂಬಂಧಪಟ್ಟ ಇಲಾಖೆಯಿಂದ ಯಾವುದೇ ಒಂದು ಸರ್ಕಾರಿ ಕಚೇರಿಯಲ್ಲಿ ಆಗಿರ್ಬೋದು, ಸರ್ಕಾರಿ ಜಾಗದಲ್ಲಿ ಏನೇ ಕೊಡುಗೆ ಕೊಡಬಹುದಾಗಿದ್ರೆ ಅಥವಾ ಏನೇ ಕೆಲಸ ಮಾಡಬೇಕಾದ್ರೂ ಪರವಾನಗಿ ಪಡೆಯಬೇಕಾಗುತ್ತೆ. ಆ ರೀತಿಯಾದಂತ ಪರವಾನಗಿ ಅವರು ಪಡೆದಿಲ್ಲ. ಹಾಗಾಗಿ ಅವರಿಗೆ ನಾವು ಕೆಲಸಕ್ಕೆ ಬ್ರೇಕ್ ಹಾಕ್ತಾ ಇದೀವಿ ಅಂತ ಸಹಿತ ಹೇಳ್ತಾ ಇದ್ದಾರೆ. ಆದ್ರೆ ಕಳೆದ 8 ದಿವಸಗಳ ಹಿಂದೆ ಅದೇ ಅಧಿಕಾರಿಗಳು ಅಂದ್ರೆ ಈ CDPO ಆಗಿರ್ಬೋದು ಮತ್ತೆ ಅಲ್ಲಿರುವಂತ ತಹಶೀಲ್ದಾರ್ ಹೇಳಿದ್ರು, ಎಲ್ಲ ಪರವಾನಗಿ ಇದೆ ನೀವು ಮುಂದುವರ್ಸಿ ಅಂತ ಹೇಳಿದ್ರು. ಮತ್ತೆ ಈಗ ಪರವಾನಗಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆಗೆ ಇವ್ರು ಮಾಡ್ತಿರುವಂತ ಕೆಲಸ ಅಧಿಕಾರಿಗಳಿಗೆ ಮುಜುಗರ ಸ್ಟಾರ್ಟ್ ಆಗಿದೆ. ಆ ಮುಜುಗರವನ್ನು ತಪ್ಪಿಸಿಕೊಳ್ಳೋಕೆ ಅವರು ಮಾಡಿರುವಂತ ಕೆಲಸಕ್ಕೆ ಇವಾಗ ಬ್ರೇಕ್ ಹಾಕಲು ಮುಂದಾಗಿದ್ದಾರೆ ಅಂತ ಹೇಳಾಗ್ತಾ ಇದೆ ಅವಿನಾಶ್.
ಓಕೆ, ಧನ್ಯವಾದ ಸೂರಜ್.
ಅನುಮತಿ ಪಡೆದು ಬಾವಿ ತೆಗೆಯೋದಕ್ಕೆ ಹೇಳಿದ್ದೇವೆ ಅಂತ ಇಲ್ಲಿ ಸಮಜಾಯಿಷಿ ಕೊಡ್ತಿದ್ದಾರೆ. ಗೌರಿ ಆರೋಪಕ್ಕೆ Sirsi ಎಸಿ ಅಪರ್ಣಾ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಾವಿ ತೆಗಿತಾ ಇರುವಂತಹ ಪಕ್ಕದಲ್ಲಿ ಅಂಗನವಾಡಿ ಇದೆ, ಅನುಮತಿ ಪಡೆದು ಬಾವಿ ತೆಗೆಯುವಂತೆ ಹೇಳಿದ್ದೇವೆ ಅಂತ ಇಲ್ಲಿ ಅಲ್ಲಿನ SP ಹೇಳ್ತಿದ್ದಾರೆ. ಗೌರಿ ಆರೋಪಕ್ಕೆ Sirsi ಎಸಿ ಅಪರ್ಣಾ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅನುಮತಿ ಪಡೆದು ಬಾವಿಯನ್ನ ತೆಗೀರಿ ಅಂತ ನಾವು ಹೇಳಿದ್ದೇವೆ ಅಂತ ಹೇಳಿದ್ದಾರೆ.
Ganesh Nagar ಅಂಗನವಾಡಿ ನಂಬರ್ 6 ಅಲ್ಲಿ ಗೌರಿ ನಾಯಕ್ ಅವರು ಸ್ವಲ್ಪ ದಿನದಿಂದ ಓಪನ್ ವೆಲ್ನ ಬಂದು ಅವರು ಎಫರ್ಟ್ಸ್ ಹಾಕಿ ಮಾಡ್ತಾ ಇದ್ದಾರೆ. ಅದನ್ನು ಅವರು ಆ್ಯಸ್ ಎ ಸೋಷಿಯಲ್ ವರ್ಕರ್ ನಾವು ತುಂಬ ಅಪ್ರಿಷಿಯೇಟ್ ಮಾಡ್ತೀವಿ. But because of the fact that it is Anganwadi ಕಟ್ಟಡ ಹತ್ರ ಇದೆ ಆ್ಯಂಡ್ ಆಲ್ರೆಡಿ ಅದು ಅಂಗನವಾಡಿ ಆಕ್ಯುಪೆನ್ಸಿ ಇರೋದ್ರಿಂದ ಆ ಲ್ಯಾಂಡ್ಗೆ, ಅದಕ್ಕೆ ವಿ ಓನ್ಲಿ ರಿಕ್ವೆಸ್ಟ್ ಹರ್, ಅಂದರೆ ಅವ್ರನ್ನ ನಾವು ತುಂಬ ಪೊಲೈಟಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಪ್ಲೀಸ್ ಗೌರ್ಮೆಂಟ್ ಪರ್ಮಿಷನ್ ತೊಗೊಂಡು ಪ್ಲೀಸ್ ಕಂಟಿನ್ಯೂ ಮಾಡಿ ಕೆಲಸ ಅಂತ. Ganesh Nagar ಅಂಗನವಾಡಿ ನಂಬರ್ 6 ಅಲ್ಲಿ ಗೌರಿ ನಾಯಕ್ ಅವರು ಸ್ವಲ್ಪ ದಿನದಿಂದ ಓಪನ್ ವೆಲ್ನ ಬಂದು ಅವರು ಎಫರ್ಟ್ಸ್ ಹಾಕಿ ಮಾಡ್ತಾ ಇದ್ದಾರೆ. ಅದನ್ನು ಅವರು ಆ್ಯಸ್ ಎ ಸೋಷಿಯಲ್ ವರ್ಕರ್ ನಾವು ತುಂಬ ಅಪ್ರಿಷಿಯೇಟ್ ಮಾಡ್ತೀವಿ. But because of the fact that it is Anganwadi ಕಟ್ಟಡ ಹತ್ರ ಇದೆ ಆ್ಯಂಡ್ ಆಲ್ರೆಡಿ ಅದು ಅಂಗನವಾಡಿ ಆಕ್ಯುಪೆನ್ಸಿ ಇರೋದ್ರಿಂದ ಆ ಲ್ಯಾಂಡ್ಗೆ, ಅದಕ್ಕೆ ವಿ ಓನ್ಲಿ ರಿಕ್ವೆಸ್ಟ್ ಹರ್, ಅಂದರೆ ಅವ್ರನ್ನ ನಾವು ತುಂಬ ಪೊಲೈಟಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಪ್ಲೀಸ್ ಗೌರ್ಮೆಂಟ್.
ಈಗಿನ ಸಮಾಜದಲ್ಲಿ ಗೌರಿ ನಾಯಕ್ ಅಂತವರು ಭಾಳ ಅಪರೂಪ. ಯಾಕಂದರೆ ಒಬ್ಬ ಮಹಿಳೆ ಅಷ್ಟು ಆಳಕ್ಕೆ ಮಣ್ಣನ್ನು ತೋಡಿ ನಂತರ ಅದನ್ನು ಏಣಿ ಮೇಲೆ ಹೊತ್ತು ತಂದ ಮೇಲೆ ಹಾಕೋದಿದೆಯಲ್ಲ, ನಿಜಕ್ಕೂ ಅದು ತುಂಬ ಎಫರ್ಟ್ ಬೇಕಾಗುತ್ತೆ, ತುಂಬ ಶ್ರಮ, ಜೊತೆಗೆ ಪೇಷನ್ಸ್ ಅನ್ನೋದು. ಯಾಕಂದರೆ ಯಾವಾಗ ನೀರು ಸಿಗುತ್ತೆ ಅನ್ನೋ ಒಂದು ಐಡಿಯಾ ಬೇಕಾಗುತ್ತೆ. ಸೊ ಅಲ್ಲಿವರೆಗೆ ಕೂಡ ತಾಳ್ಮೆಯಿಂದ ಪ್ರತಿಯೊಮ್ಮೆ ಅವರು ಪ್ರತಿ ಬಾರಿ ಕೂಡ ಕೆಳಗೆ ಹೋಗಿ ನಂತರ ಅಲ್ಲಿ ಮಣ್ಣನ್ನು ಈ ಗುದ್ಲಿ ಮೂಲಕ ಅಗದು ಅದಾದಮೇಲೆ ಮತ್ತೆ ಅದನ್ನು ಹಾರೆಯ ಮೂಲಕ ಆ ಒಂದು ಬಾಣಲಿ ಅಂದರೆ ಅದರಿಂದ ಮತ್ತೆ ಹೊತ್ತು ಮೇಲೆ ತರ್ತಾರೆ. ಆದರೆ ಇದೆಲ್ಲ ಆದಮೇಲೆ ಅಧಿಕಾರಿಗಳಿಗೆ ಆಮೇಲೆ ಸ್ವಲ್ಪ ಗಿಲ್ಟ್ ಆಗಿದೆ, ನಮ್ಮಿಂದ ಆಗಿಲ್ಲ, ಒಬ್ಬ ಮಹಿಳೆ ಮಾಡ್ತಿದ್ದಾರೆ ಅನ್ನೋದು ಹೈಲೈಟ್ ಆಗ್ತಿದೆ. ಸೊ ನಮ್ಮ ಬಗ್ಗೆ ಎಲ್ಲೋ ಒಂದು ಕಡೆ ಕೆಟ್ಟ ಹೆಸರು ಬರುತ್ತೇನೋ ಅಥವಾ ನಾವು ಜವಾಬ್ದಾರಿತವಾಗಿಲ್ಲ ಅಂತ ಒಂದು ಮೆಸೇಜ್ ಹೋಗುತ್ತೆ ಅಂತ ಅದನ್ನು ಮುಚ್ಚೋಕೆ ಹೊರಟಿದ್ದಾರೆ. ಒಂದೋ ಅವ್ರಿಗೆ ನಿಜವಾಗ್ಲೂ ಕಾಳಜಿ ಇದ್ದಿದ್ರೆ, ಇಲ್ಲ ಮೇಡಮ್ ಇಲ್ಲಿವರೆಗೆ ನೀವು ಮಾಡಿದ್ದೀರಾ, ದಯವಿಟ್ಟು ಇನ್ನು ನಿಲ್ಲಿಸಿ, ನಾವು ನಿಮಗೆ ಸಹಾಯ ಮಾಡ್ತೀವಿ, ನಮ್ಮ ಒಂದು ಅಧಿಕಾರಿಗಳ ತಂಡದಿಂದ ನಿಮಗೆ ಒಂದು ಸಹಾಯ ಆಗೋ ರೀತಿಯಾಗಿ ನಾವು ನಿಲ್ತೀವಿ, ಅದಕ್ಕೆ ಬೇಕಾದಂಥ ಏನು ಆಳುಗಳಿರ್ತಾರೆ ಅಥವಾ ಕೆಲಸ ಮಾಡುವಂಥವ್ರು ಅವ್ರನ್ನ ಕರೆಸಿ ನಾವು ಮಾಡ್ತೀವಿ ಅನ್ನೋ ರೀತಿಯಾಗಿ ಏನೋ ಹೇಳಬೇಕಾಗಿತ್ತು. ಆದರೆ ಅವರ ಕೆಲಸವನ್ನೇ ಅಲ್ಲಿಗೆ ನಿಲ್ಲಿಸಿ ಅದನ್ನು ಕಂಪ್ಲೀಟಾಗಿ ಮುಚ್ಚಿಸುವಂಥ ಕೆಲಸ. ಇಷ್ಟು ಜನ ಏನಲ್ಲಿ ಸೇರಿದ್ದಾರೆ, ಈಗ ಅಲ್ಲಿ ನಿಂತ್ಕೊಂಡಿದ್ದಾರೆ, ಅವರೆಲ್ಲ ಸೇರಿದರೆ ಇದೆಲ್ಲ ಭಾಳ ಬೇಗ ಆಗುವಂಥ ಕೆಲಸ. ಆದರೆ ಒಬ್ಬ ಮಹಿಳೆ ನನ್ನಿಂದ ಸಾಧ್ಯ, ನನ್ನಿಂದ ಉಪಯೋಗ ಆಗಬೇಕು ಮಕ್ಕಳಿಗೆ ಕುಡಿಯುವಂಥ ನೀರಿಗಾಗಿ ಅಂತ ನಿಜಕ್ಕೂ ಹ್ಯಾಟ್ಸ್ ಆಫ್. ಆದರೆ ಅದನ್ನು ಅಧಿಕಾರಿಗಳು ಹ್ಯಾಂಡಲ್ ಮಾಡ್ತಿರುವಂಥ ರೀತಿ ಮಾತ್ರ ಖಂಡಿತ ನಾವು ಕೂಡ ಸಂಪರ್ಕ ಮಾಡ್ತಿದ್ದೀವಿ. ಯಾರು ಸಂಬಂಧಪಟ್ಟಂಥ ಅಧಿಕಾರಿಗಳಿದ್ದಾರೆ ಅಲ್ಲಿದ್ದಾರೆ, ಯಾಕೆ ಅದನ್ನು ಮುಚ್ಚಲಾಗಿದೆ? ಓಕೆ, ನಿಮ್ಮ ರೂಲ್ಗಳು ಇರ್ಬೋದು, ಬಟ್ ಇವರೇನೇ ಪರ್ಮಿಷನ್ ಕೊಟ್ಟಿದ್ದಾರೆ ಅನ್ನೋದು ಕೂಡ ಇದೆ. ಅವರು ಪರ್ಮಿಷನ್ ಅನ್ನು ಪಡ್ಕೊಂಡೇ ಈ ಕೆಲಸವನ್ನು ಶುರು ಮಾಡಿರೋದು ಅಂತ.
ನಾವು ಸಹಜವಾಗಿ ನೋಡಿರ್ತೀವಿ, ಅಂದ್ರೆ ಈ ರೀತಿ ನೀರಿನ ಸಮಸ್ಯೆ ಇದೇ ಮೊದಲೇನಲ್ಲ, ಪ್ರತಿ ವರ್ಷವೂ ಕೂಡ ಈ ರೀತಿ ಬೇಸಿಗೆ ಸಮಯದಲ್ಲಂತೂ ನೀರಂತೂ ಹಿಂಗೋಗುತ್ತೆ. ಆ ಸಂದರ್ಭದಲ್ಲಿ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಆ ತಾಯಿ ಪಾಪ ಅದೆಷ್ಟೋ 55 ವರ್ಷ ಆಗಿದ್ರೂ ಕೂಡ 20 ಅಡಿ ಬಾವಿ ತೋಡಿದ್ದಾರೆ ಅಂತಂದ್ರೆ ಅದೇನು ಸಹಜ ಮಾತಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹೌದು ಹೌದು.
ಬಹುಶಃ ಅಲ್ಲಿದ್ದಂಥ ಅಧಿಕಾರಿಗಳು ಆ ತಾಯಿಗೆ ಸಹಾಯ ಮಾಡಿದ್ರೆ ಅಥವಾ ಇನ್ನೊಂದು 5-10 ಅಡಿ ತೋಡಿದ್ರು ಕೂಡ ಅಲ್ಲಿ ನೀರು ಬರ್ತಿತ್ತೇನೋ, ಎಷ್ಟೊತ್ತಿಗಾಗಲೇ ಅಲ್ಲೊಂದು ಬಾವಿ ನಿರ್ಮಾಣ ಆಗಿ ನೀರಿನ ಉಪಯೋಗ ಆಗ್ತಾ ಇತ್ತು. ಆದರೆ ಅಲ್ಲಿ ಅಧಿಕಾರಿಗಳು ನೀವು ರೂಲ್ಸ್ನ ಫಾಲೋ ಮಾಡಬೇಕು ಅಂತ ಅಲ್ಲಿ ತಡೆ ಒಡ್ಡಿರೋದನ್ನ ನೋಡ್ತಾ ಇದ್ರೆ ಸಾಕಷ್ಟು ಸಂಶಯಗಳಿಗೆ ಕಾರಣ ಆಗ್ತದೆ.